Om shanti. ನಿಶಬ್ದವಾದ ಸ್ಥಳದಲ್ಲಿ ಸುಖವಾಗಿ ಕುಳಿತುಕೊಳ್ಳಿ. ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿ. ಉಸಿರಾಟ ಸಹಜವಾಗಿರಲಿ. ಆತ್ಮಸ್ಮೃತಿ 1 ನಿಮಿಷ. ನಾನು ಈ ದೇಹವಲ್ಲ, ನಾನು ಶಾಂತಿಯ ಸ್ವರೂಪವಾದ ಆತ್ಮ. ನನ್ನ ನಿಜ ಸ್ವರೂಪ ಶಾಂತಿ, ಪವಿತ್ರತೆ, ಶಕ್ತಿ. ಒಂದು ಪ್ರಕಾಶಮಾನ ಬಿಂದುವಾಗಿ ನಿಮ್ಮನ್ನು ಅನುಭವಿಸಿ. ತಂದೆಯ ನೆನಪು 2 ನಿಮಿಷ. ನನ್ನ ಪರಮಪಿತ ಶಿವ ತಂದೆ ಪರಮಧಾಮದ ಶಾಂತಿಧಾಮದಲ್ಲಿ ಅತಿ ಪ್ರಕಾಶಮಾನವಾಗಿ ಪ್ರಕಾಶಿಸುತ್ತಿದ್ದಾರೆ. ನನ್ನ ಬುದ್ಧಿಯೋಗ ತಂದೆಯೊಂದಿಗಿದೆ. ತಂದೆಯ ಶಾಂತಿಯ ಕಿರಣಗಳು ನನ್ನ ಆತ್ಮಕ್ಕೆ ಹರಿದು ಬರುತ್ತಿವೆ. ನಾನು ತಂದೆಯ ಪ್ರೀತಿಯಲ್ಲಿ ಸುರಕ್ಷಿತನಾಗಿದ್ದೇನೆ. ಶಕ್ತಿ ಅನುಭವ 1 ನಿಮಿಷ. ತಂದೆಯಿಂದ ಶಾಂತಿ, ಪವಿತ್ರತೆ, ಶಕ್ತಿ ನನ್ನ ಆತ್ಮದಲ್ಲಿ ತುಂಬುತ್ತಿದೆ. ನಾನು ಲೈಟ್ ಹೌಸ್ ಆಗಿ ಶಾಂತಿಯ ಬೆಳಕನ್ನು ಎಲ್ಲರಿಗೂ ನೀಡುತ್ತಿದ್ದೇನೆ. ಸಂಕಲ್ಪ 1 ನಿಮಿಷ. ಇಂದು ನಾನು ಆತ್ಮ ಅಭಿಮಾನಿಯಾಗಿ ನಡೆಯುತ್ತೇನೆ. ಒಬ್ಬ ತಂದೆಯನ್ನೇ ನೆನಪು ಮಾಡುತ್ತೇನೆ. ಕರ್ಮ ಮಾಡುತ್ತಾ ನೆನಪಿನಲ್ಲಿಯೇ ಇರುತ್ತೇನೆ. ಅಂತ್ಯಮತಿ ಸೋಗತಿ, ನನ್ನ ಗತಿ ಶ್ರೇಷ್ಠವಾಗಿರಲಿ. ನಿಧಾನವಾಗಿ ಕಣ್ಣು ತೆರೆದು ಒಂದು ಮಧುರ ಸ್ಮೃತಿಯೊಂದಿಗೆ ದಿನವನ್ನು ಆರಂಭಿಸಿ.